ಮೇಲೆ ಒಂದು ನಿಗಾ ಕೊಡ್ತೀಯ? ಹಂಗ ಹಂಗ ಹೇಳ್ದಲ್ಲ ಏನು ನಾನು. ನಡೀತೈತೆ.
25.5 ಅವ್ರದ್ದು 21.5.
ಬರೋಬ್ಬರಿ ನಡೀತೈತೆ. ಇನ್ನ ಹೆಂಗಪ್ಪ, ಬರೋಬ್ಬರಿ ಆಗೋದಿಲ್ಲ.
ಏ
ನೀನ್ ಹೇಳ್ದಂಗ ಆಗೋದಿಲ್ಲ, ಅವ್ನು ಹೇಳ್ದಂಗ ಆಗೋದಿಲ್ಲ. ಅವ್ನ್ 25 ಕೊಡ್ತೀಯಾ? ಕೊಡೋದಿಲ್ಲ.
25.5 ಕೊಡಲ್ಲ.
ಸರಿ ಮಾಡ್ಲಿ.
ಎಷ್ಟು ರೀ ಮಾಮ?
ಏ 21,000 ಹೇಳಿ. ಏ ಎಂಟೆ ನಡೆದಿಲ್ಲ, ಬೇಕಾದ್ರೆ ಕೊಡ್ಬೋದು, ಮರಿ ಹಿಡ್ಕೋಬೋದು.
21,000 ರೂಪಾಯಿ.
ಒಳ್ಳೆ
21.
ಕುಣಿ ಒಳಗೆ ಬಂದು ಬಿದ್ದು ನಡೆಯ ಕುರಿ ನಿನ್ ಸಂಗ ನಡೆಯೋದ ಮಾರ್ಗ ಹೋಗ್ಲಿ, ನೀನ್ ಮಾರ್ಗ ಒಳ್ಳೆ ನಾನು.
ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದು ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಪ್ರತಿ ಸೋಮವಾರ ಬೆಳಗ್ಗೆ ಇರೋದು. ಓಕೆ, ಈ ಮಾರ್ಕೆಟ್ ಒಳಗೆ ನಿಮ್ಮ ಹೆಣ್ಗುರಿ, ಕುರಿ, ಆಡು, ಮೇಕೆ ಎಲ್ಲ ಸಿಗ್ತಾವ ನೋಡ್ರಿ. ಸ್ಟಾರ್ಟಿಂಗ್ ಮಾಲ್ತೇಶ್ ಅಣ್ಣದ ಒಂದು ಮರಿ ವ್ಯಾಪಾರ ಆಗೈತಿ. ಆಮೇಲೆ ಇಲ್ಲೊಂದು ಐತಿ ಮರಿ ಕುರಿ, ಇದು ಒಂದು ಚೆನ್ನಾಗಿದೆ. ಇದು ಎಷ್ಟಲ್ಲಿ ನಿಂದ್ರಿ? ಇದು ಎರಡಲ್ಲಿ. ರೇಟ್ ರೀ ಇದು
28.
28. ಭಾರಿ ಚೆನ್ನಾಗಿದೆ ನೋಡ್ರಿ ಇದು. ಎರಡಲ್ಲೂ 28,000 ರೂಪಾಯಿ. ಭಾರಿ ಚೆನ್ನಾಗೈತೆ ಮರಿ. ಇದೊಂದು ನೀಲ ಆಯ್ತು ನೋಡ್ರಿ, ನೀಲ ನೀಲ ಎರಡಲ್ಲ, ಎರಡಲ್ಲಿ 26,000 ರೂಪಾಯಿ. ಮರಿ ಚೆನ್ನಾಗಿದೆ.
ಬರೀ ಹಾಲು ಮಾಡಿಲ್ಲ ಏನಲ್ಲ, ಹಾಲು 10 ರೂಪಾಯಿ ಹೇಳಂಗಲ್ಲ.
10 ರೂಪಾಯಿ ಹೇಳಲ್ಲ.
ಅಲ್ಲಿ ಮರಿ ಕೊಡು ಇಲ್ಲ ಅಂದ್ರ ಬಿಡು, ಕೊಡ್ತಾನೆ ಕೇಳಂಗಲ್ಲ.
ಎಷ್ಟು ಪ್ರಶಾಂತ?
18,000 ಅಂತಣ.
18,000 ರೂಪಾಯಿ.
ನಾ ಮುಚ್ಕೊಂಡು ಕಚ್ಕೊಂಡು ಮಾತಾಡ.
18,000 ರೂಪಾಯಿ. ಇಲ್ಲೊಂದು ಮರಿ ಆಗೈತೆ ನೋಡ್ರಿ. ಮೊಗಂಬ ಅವ್ರದ್ದು ಮರಿ ವ್ಯಾಪಾರ ಆಗೈತೆ ನೋಡ್ರಿ ಇಲ್ಲಿ. ಎಷ್ಟಿಗೆ ಆಗೈತೆ ಅಣ್ಣ?
22.
22,000 ರೂಪಾಯಿ ಆಗೈತೆ ನೋಡ್ರಿ. ಕಟವ ನೋಡ್ರಿ ಎಲ್ಲೈತಿ, ಹೆಂಗೈತಿ ಇಲ್ಲಿ ಕಟವ. ಕಟವ ಭಾರಿ ಐತಿ ನೋಡ್ರಿ ಕಟವ. ದಮ್ ನೋಡ್ರಿ ಹೆಂಗಿದೆ ಕಟವ ಅದು. ಇದೊಂದು ಭಾರಿ ದೊಡ್ಡದ ನೋಡ್ರಿ, ಎರಡು ಎರಡು ಮರಿ.
ಹೇಳಪ್ಪ ಸದಾರ ನೋಡ.
ಎಷ್ಟು ವ್ಯಾಪಾರ? ಎಷ್ಟು ವ್ಯಾಪಾರ ಎಷ್ಟು ಹೇಳಿದಿರಿ?
36 ಹೇಳ್ತಪ್ಪ.
1,36,000 ರೂಪಾಯಿ. ಇದ್ದಣ್ಣ
32 ಹೇಳಿದೆ.
32. ಎರಡಲ್ಲ ಮರಿಗುರಿ, ಮರಿಗುರಿ ಭಾರಿ ಚೆನ್ನಾಗಿದಲ್ರಿ. ಇದು ಎರಡಲ್ಲ, ಚೆನ್ನಾಗಿದೆ.
ಎರಡಲ್ಲ.
36, ಇದು 32. ಓಕೆ, ಇದೊಂದು ಚೆನ್ನಾಗಿದೆ ನೋಡ್ರಿ, ಇದೊಂದು ಚೆನ್ನಾಗಿದೆ. 18.5 ಹೇಳದ ನೋಡ್ರಿ. 18.5 ಫೈನಲ್ ಹೇಳತ್ತಾರ. ಫೈನಲ್ 18.5 ಹೇಳದಾರ. ಮರಿ ಗುರುವಾಗ ಒಂದು ಹಲ್ಲು ಬೀಳಿಸಿದೆ ಇದು ಎರಡಲ್ಲಿಗೆ. ಒಂದು ಲೈವ್ ವೇಟ್ ಒಳಗೆ ಒಂದು 45-48 kg ಇರ್ಬೋದು ಇದು.
ಎಷ್ಟಿಗೆ ಆಯ್ತಣ್ಣ ಇದು? ಎಷ್ಟಿಗೆ ಆಯ್ತು?
15,800 ಆಯ್ತು ನೋಡು.
15,800. 15,800 ಆಗಿದೆ. ಇದು ಮರಿ ಚೆನ್ನಾಗಿದೆ. ಮರಿ ಗುರಿ 16.5 ಹೇಳದಾರ, ಬರೀ ಚೆನ್ನಾಗಿದೆ. 16.5. ಎರಡಲ್ಲ. ಏನು ರೇಟ್ ಹೇಳತ್ತೀರಿ? ರೇಟ್ 32,000 ರೂಪಾಯಿ. ಹರಪನಹಳ್ಳಿದ್ದೆ ಮರಿ ಚೆನ್ನಾಗಿದೆ ನೋಡ್ರಿ. 32,000 ರೂಪಾಯಿ ಹೇಳತ್ತಾರ. ಎರಡಲ್ಲಿ ಮರಿ ಚೆನ್ನಾಗಿದೆ. ಗಡ್ಡಿ ಗಿಡ್ಡಿ ಭಾಳ ಚೆನ್ನಾಗಿದೆ. ಓಕೆ. ಏನೈತೆ ಹೋತಾ? ಹಾಂ, ಮರಿ ಭಾರಿ ಅದಲ್ರಿ ಒಬ್ಬ ಅಣ್ಣ. ಎಷ್ಟು ಇದೆ ರೇಟ್? 30. 28 ಬಂದ್ರೆ ಬಿಡೋದು ಫೈನಲ್. ಮರಿ ಕುರಿ ಚೆನ್ನಾಗಿದೆ ನೋಡ್ರಿ. ರಾಣಿ ಚಿಕ್ಕಿ ಒಬ್ಳೆ ಸಣ್ಣ ಅದು ಬಿಡ್ರಿ ಒಬ್ಳೆ ಸಣ್ಣ. ಎರಡಲ್ಲಿ ಎಷ್ಟು ರೇಟ್ ಇದೆ ಸುರೇಶ್? 25.5. ಹಂಗೆ ಹೇಳ ಅಂತ ಬಿಡೋಣ. ಹಾಂ, ಕೆಂಗೂರಿ ಫೀಮೇಲ್ಸ್ ಇದಾವ ನೋಡ್ರಿ ಇವೆಲ್ಲ. ಅಣ್ಣ ಎಲ್ಲ ಆಳಕ್ಕೆ ಕೊಡ್ತಾವ ಇವೆಲ್ಲ? ಏನು ರೇಟ್ ಇದಾವ ಅಣ್ಣ ಇವೆಲ್ಲ? ಯಾರಿಗೆ ಅಂದಾಜೇನಿದಾವ ರೇಟ್? 14 15. ಓಕೆ, 14 15 ಇದಾವೆ. ಒಂದು 11 12 ಸಾವಿರದಿಂದ ಆಗ್ತಾವ ಆಗ್ತಾವ. ಹಾಂ,
19 ಹಣ ಆಗೈತಿ.
ಅಲ್ಲ 19 ಇದಾವು. 11 12 ಸಾವಿರ ಬಂದು ಆಗ್ತಾವ ಅಣ್ಣ. ಒಂದೊಂದು ಒಂದೇ ಆಗ್ತಾವಲ್ಲ, ಹೆಚ್ಚು ಕಡಿಮೆ ಆಗ್ತಾವ, ಹೆಚ್ಚು ಕಡಿಮೆ ಆಗ್ತಾವ ನೋಡ್ರಿ. ಫೀಮೇಲ್ಸ್ ಭಾಳ ಚೆನ್ನಾಗಿದಾವೆ. ಮಾರ್ಕೆಟ್ ಮತ್ತೆ ರೈಸ್ ಆಗಿದೆ ನೋಡ್ರಿ. ಮಾರ್ಕೆಟ್ ಮಾಲ್ ಬರ್ತಿದ್ದಿಲ್ಲ, ಈಗ ಮಾರ್ಕೆಟ್ ಫುಲ್ ಮಾಲ್ ಬರ್ತೈತಿ. ಮತ್ತೆ ಯಾರ ತರೋದಿದ್ರೆ ಮಾರೋದಿದ್ರೆ ತಂದು ಮಾರ್ರಿ. ಈಗ ಯಾವ ತಗೊಳ್ಳಿ? 6.5. 6,500 ಸರ್. 6,000 ರೂಪಾಯಿ. 6,500 ರೂಪಾಯಿ ಕೊಡ್ತಾರೆ ನೋಡ್ರಿ. ಓಕೆ, ಇಲ್ಲೊಂದು ಎರಡು ಮರಿ ವ್ಯಾಪಾರ ಆಗ್ತಾಡ್ರಿ ನೋಡೋಣ.
ಮರಿ ಒಳ್ಳೆ ಮರಿ ಐತೆ, ಸ್ವಲ್ಪ ಏನೋ ಆಗೈತೆ ಅದು. ನೀವು
ಒಂದು 5 ಮರಿ ವ್ಯಾಪಾರ ಅದ ನೋಡ್ರಿ.
ವೈ ಅಣ್ಣ, ಎರಡು ಹಿಡ್ಕೊಂಡು ಹೋಗೋಣ, ನೀನು ಅನ್ಯಾಯ ಆಗಲ್ಲ ಹೋಗೋಣ ನಿನಗೆ. ಅವ್ರು 13 ಹೇಳಿದ್ರೆ 10,000 ಹೇಳಿದೆ ವಯ್ಯಪ್ಪ ಅಂತಂದೆ.
ಕೊಡ ಮತ್ತೆ ನಿನ್ನ.
ಅವ್ರು 13.5 ಹೇಳೋದು.
ಏ ಬ್ಯಾಡ, ಹಿಡ್ಕ ತಗೋ, ಹಿಡ್ಕ ಕೊಡು.
ಹಿಡ್ಕಣ ಮರಿ ಹಿಡ್ಕಣ.
ಏ 100 ರೂಪಾಯಿ ಕೊಡೋಣ ಅಣ್ಣ, 10,100 ಕೊಡೋಣ.
10,100.
5.5.
ಏನು ರೇಟ್ ಇದಾವಣ್ಣ?
ಹಾ, ಇವ
ಏನು ರೇಟ್ ಇದಾವ?
ಈತ ಹುಡುಗರಲ್ಲ.
6,200.
6,200. 6,200.
ಅಲ್ಲಿ ಅಣ್ಣ ಐತಾ?
ಬಿಡು ಬಿಡು, ಎಳಿಬೇಡ ಎಳಿಬೇಡ, ಏ ಎಳಿಬೇಡ. ಸರಿ, ಈ ಕಡೆ ಬಾ.
ನಾಯಿ ಹೊಡ್ ಕಾಣ್ಲೆ ಅದ್ ಮುಂದೆ ಕಾಣಿಸ.
ಮಂಜಣ್ಣ ಭಾರಿ ಅರ್ಜೆಂಟ್ ಐತ್ರಿ.
ಅದೇ ಅಲ್ಲಿ ನೋಡ, ಅಲ್ಲಿಗೆ.
ಏನ್ ರೇಟ್ ಇದಾವಣ್ಣ ಇವೆಲ್ಲ?
7.5.
7.5. ನಿಮಗೆ ಭಾರಿ ಆಸೆ ಐತಲ್ರಿ ಯೂಟ್ಯೂಬ್ ಒಳಗೆ ಬರ್ಬೇಕಂತ. ಏನ್ ರೇಟ್ ಇದಾವಣ್ಣ? 7,800. ಸ್ವಲ್ಪ ರೇಟ್ ದುಬಾರಿ ಹೇಳತ್ತೀರಲ್ರಿ. 6.5 ಬಂದ್ರೆ ಬಿಡ್ತೀರಿ. ಓಕೆ, 6.5 ಬಂದ್ರೆ ಬಿಡ್ತಾರೆ ನೋಡ್ರಿ, ಪರವಾಗಿಲ್ಲ. 6.5 ಅಂದ್ರೆ ಓಕೆ. ಹೇಳೋ ರೇಟ್ 7,800, 6.5 ಬಂದ್ರೆ ಬಿಡ್ತಾರ ನೋಡ್ರಿ. ಏನ್ ರೇಟ್ ಇದಾವ್ರಿ ಕೊಡ್ರಿ? 7.5. ನೀವೇನ್ ಬಂದ್ರೆ ಬಿಡ್ತೀರಿ?
ಆರೂವರೆ
6.5. ಒಂದು 5.5? 5.5 ಬಿಡಲ್ಲ, ಬರಲ್ಲ ಬರಲ್ಲ. ಒಂದು 6 ಬರಲ್ಲ. 6,200 300 ಬಿಡೋದು ನೋಡ್ರಿ. ಓಕೆ. ಏನ್ ರೇಟ್ ಇದಾವ ಮೇಕೆ? ಮೇಕೆ ಏನ್ ರೇಟ್ ಇದಾವ? 4.5. 4.5ರಿಂದ ಹೇಳದಿರಿ. ಹುಣ್ಸಿಗಟ್ಟಿಯವ್ರ, ಬಾಂಬೆ ಬಾಂಬೆ ಅವ್ರ ಇವ್ರು ಬಾಂಬೆ ಅವ್ರು ನೋಡ್ರಿ ಅವ್ರು. ಕಡಿಮೆ ಕೇಳ್ದವ್ರು ಇಲ್ಲ ಮನೆ ಹಾಕೊಂಡ್ ಹೋಗ್ತೀನಿ ಅಂದ್ರೆ ಬರಲ್ಲ ಅಂದ್ಬಿಟ್ರೆ ಅದು. ಕಡಿಮೆ ಕೇಳಿದ್ರೆ ಬರಲ್ಲ ಅಂತ ಹೇಳ್ಬೇಕು. ಮನೆ ಹಾಕೊಂಡ್ ಹೋಗ್ತೀನಿ ಅಂತ ಹೇಳ್ಬಾರ್ದು. ಹೆಚ್ಚು ಕಡಿಮೆ ಕೇಳಿ ವ್ಯಾಪಾರ ಮಾಡ್ಬೇಕು. ಅಣ್ಣ, ಇದು ಸೇರಿ 4ನೇ 5ನೇ ಸತಿ ಯೂಟ್ಯೂಬ್ ಒಳಗೆ ಬರೈತಿರಿ ನೀವು.
ಯಾವ
ಇನ್ ಬರ್ರಿ, ಈ ಕಡೆ ಬರ್ರಿ. ಏನ್ ರೇಟ್ ಇದಾವ ಹೆಣ್ಣ ಗಂಡಿವು?
ಗಂಡ 7.5.
ಗಂಡು. ಏನ್ ರೇಟ್ ಇದೆ ಓತಾ? 7.5. ಫೈನಲ್ ಎಷ್ಟಿಗೆ ಆಗ್ತಾವು?
6.5 ಅಂದ್ರೆ ಕೊಡ್ತಾನೆ
6.5ರಿಂದ ಒಂದು 5.5, 5,800ರಿಂದ.
ಅಂತ ನೋಡ.
ನಡ್ದ ಒಂದು ಎರಡು ಕೊಡ್ತೇವೆ, ಹೆಚ್ಚು ಕಮ್ಮಿ 100 ಹೆಚ್ಚು ಕಮ್ಮಿ.
ಕೊಡ್ತೀರಿ ಒಟ್ಟೆ? ಕೊಡ್ತಾರ, ಹೆಚ್ಚು ಕಡಿಮೆ ಕೊಡ್ತಾರೆ. ಏನು ಹೆಸರು ನಿಮ್ದು?
ಹಾಂ, ನಮ್ಮ ಹೆಸರು ಹೊನ್ನಪ್ಪ.
ಏನು ಹೆಸರು? ಹೊನ್ನಪ್ಪ. ಮೇಕೆ ಹೊನ್ನಪ್ಪ ಹೌದಿಲ್ಲ?
ಹಾಂ,
ಆಯ್ತು, ಮೇಕೆ ಹೊನ್ನಪ್ಪ ಅವ್ರ ಹೆಸರು. ಇವು ಹೆಣ್ಣು ಗಂಡಣ್ಣ ಇವು?
ಹೆಣ್ಣು ಪಾಟ್ಲಿ ಮೇರಿ ಎರಡು ಯಾಕದ
ಹೆಣ್ಣು ಗಂಡು. ಏನು ಪಟ್ಟಿ ಮಟನ್ ಬರ್ತಾವಣ್ಣ? ಮಟೆ
ಅಣ್ಣ 9 ಕೆಜಿ.
9 ಕೆಜಿ. ಏನು ರೇಟ್ ಹೇಳತ್ತೀರಣ್ಣ?
ಅಣ್ಣ ನಾವು 4,500-5,000 ಹೇಳತ್ತೀವಿ.
4,500-5,000 ಬಂದ್ರೆ ಬಿಡ್ತೀರಿ. ಹೆಣ್ಣು ಗಂಡು ಇದೆ ನೋಡ್ರಿ. ಅಣ್ಣರು ವ್ಯಾಪಾರ ಮಾಡ್ಕೊಂಡ್ರೆ ನೋಡ್ರಿ, ದುಡ್ಡು ಹೆಂಗೆ ಕೊಡೋತಾರ.
7,400 500 ಬಿದ್ದಾವೆ.
7,400 500. ಅವರು ವ್ಯಾಪಾರ ಮಾಡ ಅವರು ತಗೊಳಾರ
ಅಯ್ಯ, ರೈತರು ತಗಂದಾರ ಅವು.
ರೈತರು, ಅವ್ರು ಆಳಕ್ ತಂದಾರ,
ಹ್ಞೂ, ಆಳಕ್ ತಗಂದಾರ.
ಆಳಕ್ ತಂದಾರ ನೋಡ್ರಿ.
ಹ್ಞೂ, ಆಳಕ್ ತಗಂದಾರ.
7,400 7,500 ತಂದಾರ, ಪರವಾಗಿಲ್ಲ. ಅವರೇ ಗಾಡಿ ಮಾಡ್ಕೊಂಡ್ ಬಂದ್ಬಿಟ್ಟಾರ.